ದೇವ್ರೆ, ಇವತ್ ಗಿರಾಕಿ ಆಗುವಂಗ್ ಮಾಡಪ್ಪ. ಚಲೋ ತತ್ತಿ ಕೊಟ್ಟಾನ. ಏ ಕ್ವಾಕ್ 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 ಕ್ವಾಕ್. ಪಾ ದೇವ್ರೆ, ಇವತ್ ಚಲೋ ತಂಗ್ ಗಿರಾಕಿ ಆಗುವಂಗ್ ಮಾಡಪ್ಪ, ನಂದ್ ಹೊಟ್ಟಿ ತುಂಬಲಿ. ಹಾ.
ಪ್ರೀತಿಯ ಪಾರಿವಾಳ. ಬಾಡ್ಯಾನ್ಕ ಮಾಲಕ್ ಲಗುನ ಬಂದಾನ್ಲಿ ಇವತ್ತ. ಬೈತಾನಿ ಅವ್ ಶಿಸ್ತ. ಇವತ್ತು ಉಳಿದ ಅವನವನು ಮಾಲಕ್ ಮಕ್ಕೊಂದಾನ್ ಬಾಡ್ಯಾನ್ಕ. ಎಬ್ಸುನ್ ತಡಿ ಈಗ. ಮಾಲಕ್ರೆ.
ಏ, ಎಷ್ಟ್ ಬೇಕ್ರಿ?
ಏನ್ರಿ ಮಕ್ಕೊಂಡ್ ಬಿಟ್ರಲ್ಲ? ಗಿರಾಕಿ ಬಂದ್ರ ಏನ್ ಹೇಳ್ಬೇಕು ಅವ್ರಿಗೆ? ಸುಮ್ ಮಕ್ಕಾರ ಅವ್ರ ಮಕ್ಕೊಂದಿದ್ ನೋಡಿ.
ನಾ ಬಂದೇನ ಫಸ್ಟ್, ನೀ ಬಂದಿ?
ನಾ ಬಂದೇನ್ರಿ.
ಏ, ನೀ ಎಲ್ಲ ಬಂದಿಲ್ಲ, ಕಿಲಿ ನಾ ತೆಗ್ದವ ಬಂದೆ. ಇಷ್ಟ್ಯಾಕ್ ಲೇಟ್ ಮಾಡಿದಿ?
ಇವತ್ ಮದ್ವಿ ಇತ್ರಿ ಬಾಜು ಮನಿ ಅಂಟಿದ.
ಬಾಜು ಮನಿ ಅಂಟಿದ?
ಹಾ. ಸಂಗವ್ವ ರೀ, ನಿಮ್ ಮನಿ ಬಾಜುಕ. ಎಲ್ಲಾ ಸಂಘದಾಗ ಲೋನ್ ತಕೊಂಡ್ ಅಡ್ಯಾಡ್ತಿದ್ ನೋಡ್ರಿ.
ಓ, ಆ ಮಂಗವ್ವನ ಹೆಂಡತಿ ಸಂಗವ್ವ.
ಮಂಗವ್ವನ?
ಏ, ಮಂಗಪ್ಪನ ಹೆಂಡತಿ ಸಂಗವ್ವ.
ಹಾ, ಆಕಿ ಆಕಿ ಆಕಿ. ಇದು ಎರಡನೇ ಮದ್ವಿ ಏನ್ರಿ ಆಕಿದ?
ನಿಂಗ್ ಗೊತ್ತಿಲ್ಲನ?
ಇಲ್ರಿ.
ಏಳನೇ ಮದ್ವೆ ಅದಕ್ಕಿದ.
ಏಳನೇದ?
ಹಾ.
ಏಳನೇದ? ನಿಮ್ ಕರ್ದಿಲ್ರಿ ಆಕಿ?
ಏ, ನನಗ್ ಕರ್ದಿಲ್ಲಪ್ಪ, ಹೋಗ್ಲಿ ಬಿಡಿ ಈಗ. ಕೆಲ್ಸಕ್ ನಿಂದ್ರೆ ಹೋಗ್ಲಿ.
ಓ ನೋನೆ ಮಾಲಕ್ರೆ, ಚಿಕನ್ ಹೆಂಗಿತ್ತು ಹೇಳ್ರಿ? ಹಾ.
ಚಿಕನ್?
ಹಾ, ಚಿಕನ್ ರೀ, ಕಬಾಬ್ ಚಿಕನ್ ಮಾಡಿದ್ರಿ, ಒನ್ನಾವತ್ತಿತ್ ನೋಡ್ರಿ.
ಚಿಕನ್ ಯಾರ ಅಂಗಡಿಯಾಗ ತಗೊಂಡಿದ್ದಿ? ಹಾ? ಚಿಕನ್ ಯಾರ ಅಂಗಡಿಯಾಗ ತಗೊಂಡಿದ್ದಿ?
ಮಾದಾನ ಅಂಗಡಿಯಾಗ ರೀ.
ಮಾದೇನ ಅಂಗಡಿ.
ಬರಗ್ಲಿ ಮಾಲಕ.
ಅಲ್ಲ, ಮಾದಾನ ಅಂಗಡಿ ಪೇಮೆಂಟ್ ನಾ ಕೊಡ್ಬೇಕ, ಹಾ? ನಿನ್ ಮನಿಗೆ ಚಿಕನ್ ನಾನ ಕೊಡ್ಬೇಕ, ತತ್ತಿ ಬೇಕಂದಾಗ ತತ್ತಿ ಕೊಡ್ತೀನಿ.
50 ರೂಪಾಯಿ ಕಮಿಷನ್ ಕೊಟ್ರಿ ಅಂದ್ರಿ.
ಲೇ, 50 ರೂಪಾಯಿ ನಾನ ಕೊಡ್ತಿದ್ನಲ್ಲ ನಿನ್ನ ಕಮಿಷನ್.
ನೀವ್ ಕೊಟ್ಟಿಲ್ರಿ ಹೋದ್ ಸಲ.
ಇಷ್ಟು ಕೋಳಿ ಹೋಗ್ತಿದ್ದಿಲ್ಲ ನಾನು.
ನೀವ್ ಹೋದ್ ಸಲ ಕೊಟ್ಟಿಲ್ರಿ, ಅದಕ್ಕ ನಾ ಮಾದಾನ ಅಂಗಡಿಯಾಗಿಂದ ತಗೊಂಡೆ ರೀ.
ಶಾನೆ ಓದಿ ತಗೋ. ಅರೇ.
ಗಿರಾಕಿ ಬಂದ್ರ ಒಂದ್ ಸ್ವಲ್ಪ ಮಾತಾಡ್ರಿ ಅವ್ರ ಕೂಟ.
ಮಾತಾಡ್ರಿ ಅವ್ರ್ ನೀ ಏನ್ ಮಾಡ್ತೀಯ?
ಮಕ್ಕೊಂದ್ರೆ ನಾ ಚಿಕನ್ ಕಡಿತೀನ್ರಿ ಅಲ್ಲಿ ಒಳಗ.
ಹೋಗ್ ಹೋಗ್.
ಮಕ್ಕೊಂದ್ರ ಏನ್ ಮಾಡ್ಬೇಕ್ರಿ? ಮತ್ ತಾನೋಕಾರ್ರಿ ಅವ್ರ. ಹ್ಞೂ, ಎಟ್ ಲೇಟ್ ಮಾಡತ್ತಿ ಬರಾಕ? ಅವಾಜ್ ಮಾಡಕ್ ಹೋಗ್ಬೇಡ. ಕೇಳಿಲಿ, ನಿನಗ ಹಗರ್ ಕಡಿತೀನಿ, ಅವಾಜ್ ಮಾಡಕ್ ಹೋಗ್ಬೇಡ. ಮತ್ ನೀ ಸತ್ಯ ಅಂದ್ರ ನಂಗೂನು ಆಕೇತಿ. ಹಾ.
ಲೇ, ಅದ ಸಾಯಿದೈತ್, ಅದಕ್ ಪಾಠ ಕಲ್ಸಾಕತ್ತಿ ನೀನ. ಈಗ ಹೋಗಿ ನೀನ ಕೊಯ್ತಿ ಅದನ್ನ.
ಏನಂದ್ರಿ ಮಾಲಕ್ರೆ? ಇದಕ್ಕೂನು ಆಕೈತ್ರಿ ಕೊಯ್ಬೇಕಾರೆ. ನಿಮ್ ಕೊಯ್ದ ನಿಮ್ಗೂ ರಕ್ತ ಬರ್ತಿತ್, ನೀವು ಅಳ್ತಿರಿಲ್ರಿ.
ಏನ್ ಕೊಯ್ಯಾವ?
ಹಿಂಗ್ರಿ ಮಾಲಕ್ರೆ? ಏನಿಲ್ ತೋರಿ, ಈಗ ಸುಮ್ ಕುಂದ್ರ, ನಾ ಅದಕ್ಕೆ ಹೇಳ್ತೇನ್ರಿ.
ಒಳ್ಳೆ ಇಟ್ಕೊಂಡಿ ಮಾರಾಯ ಅವನು. ಹಾ, ಕೊಯ್ ಪಟ್ ಪಟ್, ಗಿರಾಕಿ ಬರ್ತಾವ ಈಗ.
ಇವತ್ ಮಸ್ತ್ ಚಿಕನ್ ಫ್ರೈ ಮಾಡ ತಿನ್ಬಿಡುನ್ಲೆ. ನೋಡುನ್ ಬಾಲೆ ಮೊದಲ. ಅಣ್ಣ, ಓ ಅಣ್ಣ, ಹೇಳು ಮಾರ್ಯ, ಮುಂಜಾನೆ ಅಣ್ಣ. ಒಂದ್ 5 ಕೆಜಿ.
5 ಕೆಜಿ ಚಿಕನ್?
ನನ್ ಮಾತ್ರ ಕೇಳ್ತಿ?
ಏ ವರ್ಷ, 5 ಕೆಜಿ ಚಿಕನ್ ಅಣ್ಣ, ಚಲೋ ಆತನ ಬೆಳಗ್ಗೆ ಬೆಳಗ್ಗೆ ಬೋನ್ಗಿ.
ಓಯ್, ನನ್ ಮಾತ್ ಕೇಳು ಅಣ್ಣ. ಬಾಳ ಉಸ್ರ ಐತ್ಲೇಪ ಇವಂಗ. ನನ್ ಮಾತ್ ಕೇಳು ಅಣ್ಣ, ಇಲ್ಲ 5 ಕೆಜಿ ಚಿಕನ್ ಈಗ ಎಷ್ಟ್?
ಐದ್ ಹಾ, ಹೇಳ. ಹಾ, ಅದ 5 ಕೆಜಿ ಚಿಕನ್ಗೆ 220 ಅಂದ್ರೆ 1000 ರೂಪಾಯಿ ಆಗ್ತೈತೆ.
ಓ ಪಾ, ಇವತ್ ಬರ್ತಾ ತಿಂತಾನೆ.
ಅದ್ರಾಗ ನಿನಗೆ 50 ರೂಪಾಯಿ ಡಿಸ್ಕೌಂಟ್ ಅಣ್ಣ.
ಡಿಸ್ಕೌಂಟ್ ಗಿಸ್ಕೌಂಟ್ ಏನು ಬೇಡ. 5 ಕೆಜಿ ಚಿಕನಿಗೆ ಎಷ್ಟು ಮಸಾಲೆ ಬೇಕಷ್ಟ ಹೇಳು.
ಮಸಾಲಿ?
ಹಾ.
ಏ, ಫಸ್ಟ್ ಚಿಕನ್ ಅರ ತಗೋರಪ್ಪ.
ಅಣ್ಣ, 5 ಕೆಜಿ ಚಿಕನ್ ಅವ್ನ್ ನಿಮ್ ಹುಡುಗ ಅದಲ್ಲ, ಅವ್ ಯಾರೋ ಮಾದ್ಯಾ ಅಂತಪ್ಪ, ಅವನ್ ಕಡೆ ಕೊಡಸ್ಬಿಟ್ಟ 5 ಕೆಜಿ.
ಹ್ಮ್. ಹಾ.
ಅದಕ್ ನಾ ಇಲ್ಲಿ ಮಸಾಲೆ ತಗೊಳಕ್ ಬಂದೆ.
ಕೆಲ್ಸ ನನ್ ಕಡೆ ಮಾಡ್ತಾನ. ಹ, ಸಂಜೆ ಮುಂದೆ ಚಿಕನ್ ಉಳಿತಂದ್ರ ಚಿಕನ್ ನನ್ ಕಡೆ ಒಯ್ತಾನ. 50 ರೂಪಾಯಿ ಕಮಿಷನ್ ಸಂಬಂಧ ಅವನ್ ಕಡೆ ಕಳ್ಸಾತನ ಮಾದನ್ ಕಡೆ. ಲೇ.
ನೋಡ್ರಿ ಮಾಲಕ್ರೆ.
ಓ, ಬರ್ರಿ ಮಾಲಕ್ರೆ. ಯಾರು ಗೊತ್ತ್ರಿ?
ಇವ್ರಿ?
ಹಾ.
ನಂಗ್ ಗೊತ್ತಿಲ್ರಿ.
ಗೊತ್ತಿಲ್ಲ?
ಇಲ್ರಿ.
ಏ, ಗೊತ್ತಿಲ್ಲ ಅನ್ನತಾನಲ್ವ ಮತ್ತೆ.
ಏ ನಾಟಕ ಮಾಡತಾನು.
ಏನ್ ನಾಟಕ ಮಾಡತ್ತೀನಿ?
ಅಲ್ಲಿ ಚಿಕನ್ ಯಾರು ಕೊಡ್ಸಾರ ನಮ್ಗ?
ಅಲ್ಲಿ ಅಂದ್ರ?
ಏ ಅಡಿಸಿಕಿ, ಅವನ್ ಕಡೆ ಚಿಕನ್ ಕೊಡ್ಸಿ, ಮಸಾಲೆನೇ ಇಲ್ಲ. ಯಾರೋ ಮಾದ ಅಂತ ಮಾದ, ಎಂತ ಮಾದಲಿ?
ಬಾಡ್ಯಾನ ಮಗನ, ತಿನ್ನುದು ನಂದೆ, ಚಿಕನ್ ಒಯ್ಯುದು ನಂದೆ, ಮತ್ ಹೇಳುದು ನಂದೆ. 50 ರೂಪಾಯಿ ಕಮಿಷನ್ ಸಂಬಂಧ ಅವನ್ ಗಿರಾಕಿ ಬಿಟ್ಟು ಕೊಡ್ತಿ.
ಮಾಲಕರ, ಸುಳ್ಳು ಹೇಳತನ್ರಿ ಅವ ಯಾರದ್ದು ಗೊತ್ತಿಲ್ರಿ. ನಾ ಚಿಕನ್ ಕಡೆ ಅಂದ್ರ ಒಳಗ್ ಅಲ್ಲಿ ಹೋಗಿ ತೊಗೊಂಬರ್ಲಿ ಅಣ್ಣ?
ಏ ನಾಟಕ ಮಾಡತ್ತಿ.
ಅಲ್ಲಿ ಹೋಗಿ ಇವ್ರು ಕೊಡಿಸ್ಕೊಂಡ್ ಬರ್ಲಿ.
ಈಗಲ್ಲಂತ ಮುಂಜಾಲಾಗ್ ಬರುವಾಗಂತೆ.
ಏ, 2 ಗಂಟೆಗ್ಲೆ.
ಹ್ಮ್.
ಏ ಅಣ್ಣ, ನೀ ಮಸಾಲೆ ಕೊಡುವಪ್ಪ, ಟೈಮ್ ಆಗತೈತಿ.
ಏ ಹೋಗ್ರ ನಡೆ. ಮಸಾಲೆ ಅಂತ ಅವನ್ ಕಡೆ ತಗೋಗ್ರಿ ಮಸಾಲೆ, ನಡ್ರಿ ನಡ್ರಿ.
ಏ, ಅವಂಗ ಮಸಾಲೆ ಕೊಡಸನ್ಪ ಈಗ.
ಇನ್ನೇ ಬಂದ್ರಿ ನೋಡ್ರಿ ಮಕ್ಳ, ನನ್ ಗಿರೇಕಿ ಅಂತಾರೆ ಎಲ್ಲ ಇವತ್. ಏ
ಅಣ್ಣ, ಒಂದ್ ಅರ್ಧ ಕೆಜಿ ಚಿಕನ್ ಕೊಡೆ.
ಅರ್ಧ ಕೆಜಿ ಅಣ್ಣ?
ಅಣ್ಣ.
1 ಕೆಜಿ ಬೇಡಣ್ಣ?
ಏ ಬೇಡ ಬೇಡ.
ಏ, 1 ಕೆಜಿ ತಗೋಣ.
ಏ ಬೇಡ ಅಣ್ಣ, ಅರ್ಧ ಕೆಜಿ ಕೊಡೆ.
ಏನ ಬೋನಿಗೆ ನಿಮ್ದ ಅಣ್ಣ?
ಏ ಬೇಡ ಅಣ್ಣ, ಕೊಡ್ನಿ.
1 ಕೆಜಿ ತಗೋ.
ಏ ಕೊಡಣ.
It's DJ.
ಅಣ್ಣ, ಸ್ವಲ್ಪ ಕೊಟ್ಟ ಹಾಕು.
ಕೋಟ ಬಾಡ್ಯಾನ ಮಗನ, ತಗೋನೋದ ಅರ್ಧ ಕೆಜಿ ತಗೋನಾಕತ್ತಿ, ಮತ್ತ ಅದ್ರ ಕೋಟ ಬೇಕು ನಿಂಗೆ?
ಹಾ.
ಅವನೇ. ಏ ಜೀವಂತ ಐತ್ಲೆ ಇದು. ಇದು. ತಗೋ ಜಲ್ದಿ ತಗೋ, ಜಲ್ದಿ ತಗೋ. ನಾಳಿಂದ ಕೋಟಾಕ್ 10 ರೂಪಾಯಿ ಒಂದ್ ಪೀಸ್.
ಅಣ್ಣ, ಒಂದ್ ಸ್ವಲ್ಪ ಕಲೀಜಿ ಹಾಕು.
ಕಲೀಜಿ? ಏ 10 ರೂಪಾಯಿ ಜಾಸ್ತಿ ಆಗ್ತೈತಿ ನೋಡಪ್ಪ.
ಏ ಬೇಡ ಬೇಡ, ಸ್ವಲ್ಪ ಕಲೀಜಿ ಕೊಡುಪ್ಪ, ಹಂಗಾಕ್ ಮಾಡ್ತಿ.
ಏ ಇಲ್ಲ, 10 ರೂಪಾಯಿ ಜಾಸ್ತಿ ಆಗ್ತೈತಿ.
ಏ ನಮ್ಮ ಅಣ್ಣ ಹೌದಿಲ್ಲ.
ನಾ ನಿಮ್ಮ ಅಣ್ಣ ಅಲ್ಲ, 10 ರೂಪಾಯಿ ಜಾಸ್ತಿ ಆಗ್ತೈತಿ ನೋಡ್.
ಏ ಕೊಡು ಅಣ್ಣ, ಹಿಂಗ್ ಮಾಡಬೇಡ.
ಕೊಡೋದಿಲ್ಲ ಅಣ್ಣ, ಕೊಡೋದಿಲ್ಲ.
ಹೋಗು ಕೊಡು. ಕೊಡುದಿಲ್ಲ ಬ್ಯಾಡ ತೋ, ನಿನ್ ಚಿಕನ ಬ್ಯಾಡ ನಂಗೆ.
ಏ ಅಣ್ಣ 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 ಬಾ, ಬಾ. ಕೊಡ್ತೇನೆ ಬಾರಪ್ಪ. ಹಂಗೆಲ್ಲ ಸಿಟ್ಟು ತಿಳ್ಕೊಬಾರ್ದು, ಯಾಕಂದಿ ಬೋನ್ಗಿ ನಿಂದ ಐತಿ. ಅವನ್ ಎಲ್ಲಿಂದ ಬಂದಾನು? ಅವನು ಇಂತ ಗಿರಾಕಿ ಒಂದ್ 10 ಗಿರಾಕಿ ಬಂದ್ರ ಮುಗುದೋತ್ ನೋಡು, ತಲಿ ಮೇಲೆ ಟೊಪ್ಗಿನ ಹಾಕೋನದು. ಅಣ್ಣ ಅಲ್ಲೇ ತಿಂದು ಬಿಡು, ಹಸೇದೆ ಅಲ್ಲಿ ಮಾಡಾಕತ್ತಿಯಲ್ಲ.
ಅಣ್ಣ, ಒಂದ್ ಸ್ವಲ್ಪ ಗೋಣಿದ್ರ ಹಾಕು.
ಗೋನೆ ತಗೋ, ಕಿತ್ಕೊಂಡ್ ಹೋಗ್ಬಿಡು.
ಏ ಬ್ಯಾಡ ತೋಣ, ಬ್ಯಾಡ.
ತಗೊಂಡ್ ಹೋಗಲೇ.
ಕೋಳಿ ಗೋಣ್ ಕೊಡು.
ಏ ಇಲ್ಲ ಹೋಗ್ಲೇ.
ತಡಿಪ, ರೊಕ್ಕ ಕೊಡ್ತೇನೆ ಮತ್ತ ಹಂಗ ಹೋಗಿ.
ಓ, ಹೌದಲ್ಲ, ಏ ಸಾರಿ ಅಣ್ಣ, ಇಂತ ಒಳ್ಳೆಯವ್ರು ಇರ್ಬೇಕ. ಬೋನಿಗೆ ಅಣ್ಣ ಬರ್ಕೊಂತೀರ್ರಿ ಹಂಗೆ.
ಮಾಲಕ್ರ, ಬೋಣಿಗೆ ಆತ್ರಿ. ಮತ್ತ ನಾಷ್ಟಾ ಚಾ?
ಯಾವಲ್ಲಿ ಬೋನಿಗೆ ಆಗೋದು ಈಗ ಆಗೈತಿ, ಈಗ ನಾಷ್ಟಾ ಚಾ ನಿನಗೆ?
ಮತ್ ಮಾಲಕರ ಹೆಂಗ್ರಿ, ಬೋಣಿಗೆ ಆಗಿತ್ತಿಲ್ರಿ?
ಬೋನಿಗೆ ಆದ್ರ ಹಾ
ಬೋಣಿಗೆ ಆದ್ರೆ ಕೆಲ್ಸ ಮಾಡೋರ್ಗ ಚಾ ಪಾನಿ ಕುಡಿಸ್ಬೇಕ್ರಿ ನೀವು.
ಹಾ ಅದಪ್ಪ, ಅಲ್ಲಿ ಮಾದೇನ ಅಂಗಡಿ ಐತಲ್ಲ, ಮಾದೇನ ಅಂಗಡಿಯಾಗ ಹೋಗ್ ತಗೋ ಹೋಗ, ಚಾ ಪಾನಿಗೆ ರೊಕ್ಕ ಕೊಡ್ತಾನವ.
ಆಯ್ತು ರೀ ಮಾಲಕರ, ನಿಮ್ ಅಂಗಡಿ ಬರುಲ್ಲ, ಕೆಲ್ಸಕ್ಕ ಬರುಲ್ಲ.
ಹಂಗ ಮಾಡ್ಬೇಡಪ್ಪ, ಇರೋ ನೀವು ಒಬ್ಬನದಿ.
ಮತ್ತ ಚಾ ಪಾನಿ ಕುಡಿಸ್ರಿ ಮಾಲಕರ.
ಹೆಂಗ್ರಿ?
ಅಲ್ಲಿ ಬೋಣಿಗೆ ಆಗೋದೈತಿ, ಈಗ ಆಗೈತಿ.
ಈಗಾಗಿದ್ರೆ
ಇನ್ನೊಂದು ಬೋಣಿಗೆ ಆಗ್ಲಿ, ಕೊಡ್ತ ಬಿಡ್ತೇನಂತ.
ಏ ಬ್ಯಾಡ ತೋರಿ, ನಾ ಹೋಗ್ತೇನಿ ಮಧ್ಯಾಹ್ನ ಅಂಗಡಿಗೆ.
ಏ ಹಂಗ ಬ್ಯಾಡಪ್ಪ.
ಅವ್ ಕರ್ಯಾತಾನ್ರಿ ನಂಗ 600 ರೂಪಾಯಿ ಕೊಡ್ತಾನಂತ್ರಿ, ನೀವ್ 500 ರೂಪಾಯಿ ಕೊಡತ್ತೀರಿ.
ತೋ ತೋ ಬೋನ್ಗಿ ಚಾ ಕುಡಿ ಹೋಗ್.
ಹಾ, ಮತ್ ನಾವ್ ಬರ್ತೇನ್ರಿ ಚಾ ಕುಡ್ಯಾಕ.
ಹೋಗ್ಬಾ. ಮತ್ತ ಅಲ್ಲೇ ಮಾದಾನ ಅಂಗಡಿಗೆ ಹೋಗಿ ಗಿರಾಕಿ ಕೊಟ್ಟು ಬಂದಿ ನೋಡ.
ಏ ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಇವನ್ ಕರ್ಕೊಂಡ್ ತಲೆಗೆ ಟೊಪ್ಪಿಗೆ ನಾ ಹಾಕೊಂಡಾಗತ್ತೀನಿ, ಅವ್ ನನಗ ಹಾಕತ್ತಾನು. ಏ ಬಲೇಲೆ.
ಏ ಮಲ್ಕ.
ಬಾಯ್, ಅಂಗಡಿ ಬಿಟ್ಟು ಹೋಗ್ತಿ?
ಹಾ ರೀ.
ರೊಕ್ಕ ಕೊಡ್ಲಿಲ್ಲ ಅಂದ್ರೆ?
ಇಲ್ರಿ, ಅಂಗಡಿ ಬಿಟ್ಟು ಹೋಗ್ರಿ.
ಹಾ, ಅದ 50 ರೂಪಾಯಿ ಕೊಡಿಲ್ಲ.
ಚಾ ಕೊಡು. ಎದಕ್ರಿ?
50 ರೂಪಾಯಿ ಕೊಡು. ಮಾದೇನ ಅಂಗಡಿ ಐತಲ್ಲ, ಮಾದೇನ ಅಂಗಡಿ ಹೋಗಿ 50 ರೂಪಾಯಿ ಇಸ್ಕೊಂಡ್ ಅವನ ಅಂಗಡಿಯಾಗ ದುಡೋದ 600 ರೂಪಾಯಿ ಕೊಡ್ತೇನೆ ಅನ್ನಾಕತ್ತಾನಿಲ್ಲ.
ಹಿಂಗ ಹೇಳಿದ್ರಲ್ರಿ ನೀವ, ಬರಂಗಿಲ್ರಿ ಇನ್ಮ್ಯಾಲೆ.
ಏ ಬರಾಕ್ ಹೋಗ್ಬಳ್ಳಿ.
ನೀವ್ ಹೆಂಗಂದ್ರ ಕೆಲ್ಸಕ್ ಕರ್ಕೊಳಕ ನಾನು ಬಿಡಂಗಿಲ್ರಿ ನೋಡ್ರಿ.
ಏ ಹಂಗಲ್ ಬಾಲ ಇಲ್ಲಿ, ಹಂಗಲ್ಲ ಬಾ ಇಲ್ಲಿ ನಡೆ.
ಆಯ್ತು ರೀ, ಯಾವ ಕೆಲ್ಸಕ್ ಕರ್ಕೊಳಕ್.
ಏ ಹೋಗ್ಲಿ ಹೋಗ. ಅವನವನ ದುಡಿದ 200 ರೂಪಾಯಿ ಇಲ್ಲಿ, ಇವಂಗ 500 ರೂಪಾಯಿ ಪೇಮೆಂಟ್ ಕೊಟ್ರ ಅವನವನ ತಲೆ ಮೇಲೆ ಹೋಗೋದಾಕೈತ್. ನಾನು ಯಾರಪ್ಪ, ಈ ಅಂಗಡಿನೂ ಬೇಡ, ಈ ಅಂಗಡಿ ಸವಾಸನು ಬೇಡ, ನಾನೇ ಬಂದ್ ಮಾಡ್ಕೊಂಡ್ ಹೋಗ್ತೇನಂತ.
<laughs> No, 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 no. <laughs>